ಒಂದು ಜಿಲ್ಲೆನಲ್ಲೂ ಸಹ ಒಂದು ಸಣ್ಣ ಇನ್ಸಿಡೆಂಟ್ ಸಹ ನಡೆದ ಹಾಗೆ ನೋಡ್ಕೊಳ್ತಕ್ಕಂಥ ಕೆಲಸವನ್ನ ಹಿಂದಿನ ಸರ್ಕಾರ, ನಮ್ಮ ಇಲಾಖೆ ನೋಡ್ಕೊಂಡಿದ್ದೀವಿ. ಸೊ ಈಗ ಮುಂದುವರೆದು ನಮಗೆ ಇನ್ನು ಮಳೆ ಸ್ವಲ್ಪ ಉತ್ತಮವಾಗಿ ಬಿದ್ದರೆ ಮುಂದೆ ಇನ್ನೂ ಸಹ ಒಳ್ಳೇದಾಗುತ್ತೆ. ಮತ್ತು ಬರ ಪರಿಹಾರದ ಬಗ್ಗೆ ನೀವು ರೈತರು ಕಾಮೆಂಟ್ ಮಾಡಿದ್ರು, ನಮ್ಮ ಉಸ್ತುವಾರಿ ಸಚಿವರು ಸಹ ಕೆಲವು ವಿಚಾರವನ್ನ ಹೇಳಿದರು. ನಮಗೆ 4,454 ಕೋಟಿ ಎಲ್ಲ ಬಂದಿದ್ದು ಒಟ್ಟು. ಅದು ಬಹುಶಃ ನೀವಿನ್ನೂ 4,454 ಕೋಟಿ. ನಾನೆಲ್ಲೂ ಪತ್ರಿಕೆಯಲ್ಲಿ ಸ್ಪಷ್ಟವಾಗಿ ನೀವು ಬರ್ದದ್ನ ನೋಡ್ಲೇ ಇಲ್ಲ. ಚುನಾವಣೆ ಟೈಮ್ನಲ್ಲಿ ಅದು ಬಂದಿತ್ತು. ನಾನು ಕೃಷ್ಣ ಬೈರೇಗೌಡರು, ಪ್ರಿಯಾಂಕ್ ಖರ್ಗೆ 3 ಬಾರಿ ಕೇಂದ್ರ ಸರ್ಕಾರದ ಮಂತ್ರಿಗಳ ಮುಂದೆ ಹೋಗಿ ನಮ್ಮ ಬೇಡಿಕೆಯನ್ನ 18,000.